ನಾವೆಲ್ಲರೂ ಆಲೋಚನೆ ಮಾಡುವುದು, ಆ ವಕ್ಫ್ ಅಂತ ಹೇಳಿದ್ರೆ ಒನ್ಸ್ ವಕ್ಫ್ ಆಲ್ವೇಸ್ ವಕ್ಫ್, ಬಹಳ ಸೇಫ್ ಅಂಡ್ ಸೆಕ್ಯೂರ್ ಆಗಿದೆ ಅಂತೇಳಿ. ಹಾಗಿಲ್ಲ. ಕರ್ನಾಟಕದಲ್ಲಿ ಇವತ್ತು ಬಿ ಜೆಡ್ ಜಮೀರ್ ಅಹಮದ್ ಖಾನ್ ರವರು ಬಂದು ನಮ್ಮ ಮನವಿ ಸ್ವೀಕರಿಸಿದ್ರು. ನಿಮಗೆ ಗೊತ್ತಿರಲಿ, ವಕ್ಫ್ ಬೋರ್ಡಿನ ಅಧ್ಯಕ್ಷರ ಚುನಾವಣೆ ಪೋಸ್ಟ್ಪೋನ್ ಆಗಿದೆ. ಯಾಕೆ ಗೊತ್ತಾ? ನೀವು ನ್ಯೂಸ್ ಪೇಪರ್ ಅನ್ನ ತಳುಕು ಹಾಕಿ ನಿಮಗೆ ಗೊತ್ತಾಗ್ತದೆ ಎಂತಹವರ ಕೈಯಲ್ಲಿ ಈ ವಕ್ಫ್, ಈ ನಮ್ಮ ಜಮೀನನ್ನ ನಾವು ಸಂರಕ್ಷಣೆಗೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿರುವಂತಹ ಒಂದು ಲಕ್ಷದ ಇಪ್ಪತ್ತು ಸಾವಿರ ವಕ್ಫ್ ಜಮೀನಲ್ಲಿ ಎಂಬತ್ತರಿಂದ ತೊಂಬತ್ತು ಸಾವಿರ ಎಕರೆ ಜಮೀನ್ ಎನ್ಕ್ರೋಚ್ಮೆಂಟ್ ಆಗಿದೆ, ಅತಿಕ್ರಮಣ ಆಗಿದೆ. ಯಾರು ಮಾಡ್ಕೊಂಡಿದ್ದ ಅತಿಕ್ರಮಣ? Social Democratic Party of India ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಆಗ್ರಹಿಸ್ತಾ ಇದೆ, ನೀವು ನಿಜವಾಗ್ಲೂ ಕೂಡ ಈ ಸಮುದಾಯದ ಬಗ್ಗೆ ಕಾಳಜಿ ಹೊಂದಿದ್ರೆ, ನಮ್ಮ ಎನ್ಮಾಸ್ ಆಗಿ ಓಟ್ ಪಡೆದು ನೀವು ಮುಖ್ಯಮಂತ್ರಿ ಇವತ್ತಾಗಿದ್ದೀರಾ, ಅಧಿಕಾರ ನಿಮ್ಮ ಕೈಯಲ್ಲಿದೆ. ಪ್ರತಿ ಜಿಲ್ಲಾ ಮಟ್ಟದಲ್ಲೂ ಕೂಡ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನ ರಚನೆ ಮಾಡಿ, ಆ ಟಾಸ್ಕ್ ಫೋರ್ಸ್ಗೆ ಟೈಮ್ ಬೌಂಡಿಂಗ್ ಕೊಡಿ. ಆ ಟೈಮ್ ಬೌಂಡ್ ಒಳಗಡೆ ಯಾವ ಜಿಲ್ಲೆಗಳಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ ಅದನ್ನ ಫಾಸ್ಟ್ ಟ್ರಾಕ್ ಕೋರ್ಟ್ಗಳ ಮುಖಾಂತರ ನಮ್ಮ ಆಸ್ತಿಯ ಸಂರಕ್ಷಣೆಗೆ ಬೇಕಾಗಿ ಕ್ರಮ ವಹಿಸಿ ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಈ ಜನತಾ ಬಜೆಟ್ ಇದೊಂದು.